ಪ್ರತಿದಿನ ನಿಮ್ಮ ಆಫೀಸಲ್ಲಿ two to three hours waste ಆಗ್ತಾ ಇದೆಯಾ? ಒಂದೇ ಕೆಲಸ ಮಾಡಿ ಮಾಡಿ ಬೋರ್ ಆಗ್ತಾ ಇದೆಯಾ? ಸೊ ಇಮೇಲ್ಗೆ, ರಿಪೋರ್ಟಿಂಗ್ಗೆ, ಲೆಟರ್ ಡ್ರಾಫ್ಟಿಂಗ್ಗೆ ನಿಮಗೆ ಕಷ್ಟಪಡ್ತಾ ಇದ್ದೀರಾ ನೀವು ಬರೆಯೋಕ್ಕೆ. ಸೊ ಇವೆಲ್ಲ ಕಷ್ಟಗಳು ಒಂದೇ ಒಂದು ಸೊಲ್ಯೂಷನ್ ಇದಕ್ಕೆಲ್ಲ ಅಂತಂದರೆ ಅದು ChatGPT ಟಿಯಿಂದ ಈ ಸೊಲ್ಯೂಷನ್ಸ್ ಇದೆ. ಈ ChatGPT use ಮಾಡಿಕೊಂಡು ಎರಡೇ ನಿಮಿಷದಲ್ಲಿ ಅಲ್ಲಿ ನಿಮ್ಮ ಕೆಲಸಗಳನ್ನ ಫಾಸ್ಟಾಗಿ ಮಾಡ್ಕೋಬೋದು. ಹೇಗೆ ಅಂತೀರಾ? ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಹೇಗೆ ಅಂತ. ಸೊ ನಮಸ್ಕಾರ ಫ್ರೆಂಡ್ಸ್, Shree Digital Learningಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ತುಂಬ ಇಂಟ್ರೆಸ್ಟಿಂಗ್ ರೀ, ನಿಮ್ಮ ಆಫೀಸ್ ಕೆಲಸಗಳನ್ನ ChatGPT ಕೈಲಿ ಮಾಡಿಸ್ಕೊಳ್ಳೋದು ಅಂತ. ಸೊ ಹೇಗೆ ಅಂತೀರಾ? ಎಚ್ ಆರ್ ಪ್ರೊಫೆಷ್ನಲ್ಸಾ, ಆಫೀಸ್ ಕೆಲಸ ಮಾಡ್ತಾ ಇದ್ದೀರಾ, ಬಿಸ್ನೆಸ್ ಅಕೌಂಟಿಂಗ್ ಬಿಸ್ನೆಸ್ ಕೆಲಸ ಮಾಡ್ತಿದ್ದೀರಾ, ಆಫ್ ಅಕೌಂಟಿಂಗ್ ಕೆಲಸ ಮಾಡ್ತಾ ಇದ್ದೀರಾ, ಡಾಕ್ಯುಮೆಂಟೇಷನ್ ವರ್ಕ್ ಮಾಡ್ತಾ ಇದ್ದೀರಾ, ಇಲ್ಲ ಮಾರ್ಕೆಟಿಂಗ್ ಕೆಲಸ ಮಾಡ್ತಾ ಇದ್ದೀರಾ, ಇದೆಲ್ಲದಕ್ಕೂ ನಿಮಗೆ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ. ಹೇಗೆ ಅಂತೀರಾ? ನಿಮ್ಮ ಮೇಲ್ ಬರೆಯೋದಕ್ಕಾಗ್ಬೋದು, ಇಮೇಲ್ ಬರೆಯೋಕ್ಕಾಗ್ಬೋದು, ಅಥವಾ ರಿಪೋರ್ಟಿಂಗು ಅಥವಾ ಡಾಕ್ಯುಮೆಂಟೇಷನ್ಸ್ ವರ್ಕ್ ಆಗ್ಬೋದು, ಅಥವಾ ನಿಮ್ಮ ರೆಸ್ಯೂಮ್ಸು ಲೆಟರ್ ಪ್ರಿಪರೇಷನ್ಸ್ಗಾಗ್ಬೋದು, ಇಲ್ಲ ನಿಮ್ಗೆ ಏನೂ ಗೊತ್ತಿಲ್ಲ ಪ್ರೀ ಎಕ್ಸೆಲ್ ಕಲಿಯೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ ಇದು. ಇಲ್ಲ ಪ್ರೆಸೆಂಟೇಷನ್ ಮಾಡೋಕ್ಕಾಗತ್ತೆ, ಅಥವಾ ನಿಮ್ಮ ಟ್ರಾನ್ಸ್ಲೇಷನ್, ನಿಮ್ಮ ಯಾವುದೇ ಭಾಷೆನ ಟ್ರಾನ್ಸ್ಲೇಟ್ ಮಾಡ್ಕೊಳ್ಳೋ ಮಾಡಿಕೊಡುತ್ತೆ ಇದು. ಇಲ್ಲ ನಿಮ್ಮ ಸ್ಕ್ರಿಪ್ಟ್ನ ಬರ್ಕೊಡೋ ಕಂಟೆಂಟ್ ಕ್ರಿಯೇಷನು ಮಾಡಿಕೊಡುತ್ತೆ. ಸೊ ಇವೆಲ್ಲ ಕೆಲಸನೂ ಮಾಡಿಕೊಡುತ್ತೆ ಈ chat G chat G P ಟಿಯಿಂದ. ಹೇಗೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್ ಲೈವ್ ಆಗಿ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಬನ್ನಿ ಈಗ ನಾವು ನೋಡೋಣ ಹೇಗೆ ಕ್ರೋ ChatGPT ಟಿಯಿಂದ ನಮ್ಮ ಆಫೀಸ್ ಕೆಲಸನ ಬೇಗ ಮಾಡ್ಕೊ ಮಾಡಿಸ್ಕೊಳ್ಳೋದು ಅಂತ. ಸೊ ಈಗ ನಾನು ChatGPT open ಮಾಡಿಕೊಂಡು ಲಾಗಿನ್ ಆಗಿದ್ದೇನೆ. ಸೊ ಇಲ್ಲಿ ಒಂದು ಪ್ರಾಂಪ್ಟ್ ಟೈಪ್ ಮಾಡ್ತೀನಿ, ಏನಂತ? Write a professional email to client regarding payment reminder for April invoice ಅಂತ ಕೊಟ್ಟು ಎಂಟರ್ ಕೊಡ್ತಾ ಇದ್ದೀನಿ ನೋಡಿ. ಸೊ ಈಗ ಅದು ಪ್ರೊಫೆಷ್ನಲ್ ರೆಸ್ಯೂಮ್ನ ಬರೆದು ಕೊಡುತ್ತೆ ನಿಮಗದು ನೋಡಿ. ಇದನ್ನ ನಿಮ್ಮ ಸಿಂಪಲ್ ಆಗಿ ನಿಮಗೆ invoice number, date, invoice date, invoice bill number ಮತ್ತು ಅಮೌಂಟ್ ಎಷ್ಟು, ಇದನ್ನೆಲ್ಲ ಹಾಕಿ ನೀವು ಇಮೇಲ್ಗೆ ಕಳಿಸಿ ಇಮೇಲ್ಗೆ ಕಾಪಿ ಪೇಸ್ಟ್ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಈ ಥರ ನಿಮ್ಮ ಪ್ರೊಫೆಷ್ನಲ್ ಇಮೇಲ್ನ ಬರ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇನ್ನೊಂದು ಎಕ್ಸಾಂಪಲ್ ನೋಡೋಣ ಬನ್ನಿ ಹಾಗೆ. So create a notice for a staff meeting on Monday at ten A M ಅಂತ ಕೊಟ್ಟಿದ್ದೀನಿ, ಎಂಟರ್ ಕೊಡ್ತಾ ಇದ್ದೀನಿ. ಸೊ ನೋಟಿಸ್ ಎಲ್ಲ ಸ್ಟಾಫ್ ಮೆಂಬರ್ಸ್ಗೂ ನೋಟಿಸ್ ಕ್ರಿಯೇಟ್ ಆಗಿ ಹೋಗುತ್ತೆ ಮೀಟಿಂಗ್ ಬರೋದಕ್ಕೆ. ಸೊ ಇದನ್ನು ನೀವು ಫಿಲ್ ಇನ್ ಮಿಕ್ಕಿದ ಬ್ಲ್ಯಾಂಕ್ಸ್ನ ನೀವು ಫಿಲ್ ಮಾಡಿಬಿಟ್ಟು ಕಳಿಸ್ಬೇಕಾಗತ್ತೆ ಫ್ರೆಂಡ್ಸ್. ಸೊ ಈ ಥರ ಇದು ಎರಡನೇ ಎಕ್ಸಾಂಪಲ್ ಆಯಿತು. ಇನ್ನೊಂದು ಎಕ್ಸಾಂಪಲ್ ತೋರಿಸ್ತೀನಿ ಬನ್ನಿ. So create a monthly sale report summary for January twenty twenty five in bullet points ಅಂತ ಕೊಟ್ಟಿದ್ದೀನಿ. ಸೊ ಈಗ ಅದಕ್ಕೂ ಎಂಟರ್ ಕೊಡ್ತಾ ಇದ್ದೀನಿ. ಸೊ ಅದಕ್ಕೂ ಕ್ರಿಯೇಟ್ ಮಾಡುತ್ತೆ.
ನೋಡಿ. ಸೊ ಈ ಥರ ಇದನ್ನು ನೀವು ಕಾಪಿ ಮಾಡಿ ನಿಮ್ಗೆ ಹೇಗೆ ಯಾವ ಫಾರ್ಮ್ಯಾಟಿಗೆ ಬೇಕಾ ನೀವು ಕಾಪಿ ಮಾಡ್ಬೋದು. ವರ್ಡ್ ಫಾರ್ಮ್ಯಾಟ್ಗೆ ಅಥವಾ ನಿಮ್ಮ ಪಿ ಡಿ ಎಫ್ ಎಲ್ಲ ಯಾವ ಫಾರ್ಮ್ಯಾಟಿಗೆ ಬೇಕಾ ನೀವು ಕಾಪಿ ಮಾಡಿಕೊಂಡು ಆಲ್ಟ್ರೇಷನ್ ವರ್ಕ್ ಮಾಡ್ಕೋಬೋದು. ಸೊ ಇದು ಬಿಸ್ನೆಸ್ ಪರ್ಪಸ್ಗಾಯಿತು, ಬಿಸ್ನೆಸ್ಸು ಮತ್ತು ಮಾರ್ಕೆಟಿಂಗ್ ಪರ್ಪಸ್ಗೆ ಆಯಿತು. ಈಗ ಎಜುಕೇಷನ್ ಪರ್ಪಸ್ ಒಂದು ನೋಡೋಣ ಬನ್ನಿ ಫ್ರೆಂಡ್ಸ್. ಸೊ ನಿಮಗೆ ಎಕ್ಸೆಲ್ ಗೊತ್ತಿಲ್ಲ ಅಂತ ಅಂದ್ಕೊಳ್ಳೋಣ. ನನಗೆ ಗೊತ್ತಿಲ್ಲ ಅಂತಂದರೆ ನಿಮಗೆ ಫಾರ್ಮುಲಾ ಗೊತ್ತಾಗ್ತಿಲ್ಲ. ಸೊ ಅದು ಕೂಡ ನೀವು ChatGPTಲಿ ಕೇಳ್ಕೊಬೋದು. Give a formula to calculate total plus average automatically ಅಂತ ಕೇಳಿ ಇನ್ ಎಕ್ಸೆಲ್ ಅಂತ ಕೊಟ್ಟು ಟೈಪ್ ಮಾಡ್ತೀನಿ, ಎಂಟರ್ ಕೊಡ್ತೀನಿ. ಸೊ ಅದು ಅದೇ Excel formula ಬರೆದು ಹೇಗೆ ಮಾಡಬೇಕು ಅಂತಲೂ ತೋರಿಸಿ ಕೊಡುತ್ತೆ ಫ್ರೆಂಡ್ಸ್. ಸೊ ಈ ಥರ ನಿಮ್ಮ ChatGPT help ತಗೋ, ಇದು ಕೂಡ ನೀವು ChatGPT help ತಗೋಬೋದು. ಇಲ್ಲ ಒಂದು ಟ್ರಾನ್ಸ್ಲೇಷನ್ ಮಾಡಬೇಕು, ನಾನು ಒಂದು ಕನ್ನಡ ಇಂಟು ಇಂಗ್ ಕನ್ನಡ ಲೆಟರ್ ಡ್ರಾಫ್ಟ್ ಮಾಡಿಸ್ಬೇಕು ಕನ್ನಡದಲ್ಲಿ, ಅದನ್ನು ಕೂಡ ಮಾಡಿಸ್ಕೋಬೋದು. ನೋಡಿ, ಒಂದು ಸಿಂಪಲಾಗಿ ಬರಿತಿದ್ದೀನಿ, ಎಂಟರ್ ಕೊಡ್ತೀನಿ. ನೋಡಿ, ಎರಡು ಮಿಕ್ಸ್ ಮಾಡಿ ಕೊಡ್ತು. ನೀವು ಹೇಗೆ ಟೈಪ್ ಮಾಡಿದರೆ, ನಾನಿಲ್ಲಿ ಸರ್ಟಿಫಿಕೇಟ್ ವೆರಿಫಿಕೇಷನ್ಗಾಗಿ ಕನ್ನಡದಲ್ಲಿ ರಿಕ್ವೆಸ್ಟ್ ಲೆಟರ್ ಬರೆಯಿರಿ ಅಂತ ಕೊಟ್ಟಿದ್ದೆ. ಸೊ ಅದು ಎರಡು ಮಿಕ್ಸ್ ಮಾಡಿರೋದ್ರಿಂದ ಸೊ ಹಂಗಾಗಿ ಕನ್ನಡ ಮತ್ತು ಇಂಗ್ಲೀಷ್ ಎರಡು ಮಿಕ್ಸ್ ಮಾಡಿ ಟೈಪ್ ಮಾಡಿ ಕೊಡುತ್ತೆ, ಅದು ರಿಪೋರ್ಟ್ ಕೊಡುತ್ತೆ. ಸೊ ನಿಮಗೆ ಹೇಗೆ, ನೀವಿಲ್ಲ ಕನ್ನಡದಲ್ಲೇ ಫುಲ್ ಬರ್ತಿದ್ರೆ ಕನ್ನಡದಲ್ಲೇ ಕೊಡ್ತಿತ್ತು, ಫುಲ್ ಕನ್ನಡದಲ್ಲೇ. ಸೊ ನಿಮ್ಗೆ ಹೇಗೆ ಬೇಕೋ ಹಾಗೆ ನೀವು ತೊಗೋಬೋದು ರಿಪೋರ್ಟ್ನ. ಬಟ್ ಏನು ಅಂತಂದರೆ ನೀವು ಕರೆಕ್ಟ್ ಇಂಗ್ಲೀಷ್ ಆಗಲಿ ಕರೆಕ್ಟ್ ಸೆಂಟೆನ್ಸ್ನ ಪ್ರಾಂಪ್ಟ್ನ ಹೇಗೆ ಯೂಸ್ ಮಾಡಬೇಕು ಅನ್ನೋದು ಚೆನ್ನಾಗಿ ತಿಳ್ಕೊಂಡಿರಬೇಕು ಅಷ್ಟೇ ಇದಕ್ಕೆ ಯೂಸ್ ಮಾಡೋದಕ್ಕೆ. ಸೊ ಲಾಸ್ಟ್ ಒಂದು P P T presentation create ಮಾಡಿಸ್ಬಿಟ್ಟು close ಮಾಡ್ತೀನಿ ಈ ಎಕ್ಸಾಂಪಲ್ಸ್ನ. ಸೊ ಸೊ ಇಲ್ಲಿ ನೋಡಿ, give ten P P T slides idea for business development strategy ಅಂತ ಕೊಟ್ಟು ಎಂಟರ್ ಕೊಡ್ತಿದ್ದೀನಿ. ಸೊ ಅದು P P T points create ಮಾಡುತ್ತೆ. ಫಸ್ಟು ಟೆನ್ ಟೆನ್ ಸ್ಲೈಡ್ಸ್ಗೆ ಯಾವ ಫಸ್ಟ್ ಸ್ಲೈಡ್ ಏನು ಬೇಕು, ಟೈಟಲ್ ಸ್ಲೈಡ್ಸು, ಬಿಸ್ನೆಸ್ ಕಂಪ್ನಿ ಏನದು, ವಿಷನ್ ಏನು, ಕರೆಂಟ್ ಬಿಸ್ನೆಸ್ ಓವರ್ವ್ಯೂ ಏನು, ಮಾರ್ಕೆಟಿಂಗ್ ಅನಾಲಿಸಿಸು, ಟಾರ್ಗೆಟ್ಸು ಏನಿದೆ, business goals and achievements, growth strategy, then sales and marketing plan, resources, budgeting, so ನಿಮಗೆ time implementation and action plan, so ಇವೆಲ್ಲ ತೆಗೆದುಕೊಡುತ್ತೆ. ಟಾಪಿಕ್ ಕೊಟ್ಟಿದೆಯಾ ಪಿ ಪಿ ಟಿ ಪ್ರೆಸೆಂಟೇಷನಲ್ಲೇ ಕೊಡು ಅಂತಂದರೆ Me in P. ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ ಕ್ರಿಯೇಟ್ ಮಾಡೋದು. ಸೊ ಪಿ ಪಿ ಟಿ create ಆಗಿದೆ ಫ್ರೆಂಡ್ಸ್. ಸೊ ಪಿ ಪಿ ಟಿನ ಡೌನ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಡೌನ್ಲೋಡ್ ಆಗಿತ್ತು ನೋಡಿ, ಡೌನ್ಲೋಡ್ ಆಗಿದೆ. ಇದನ್ನ ಓಪನ್ ಮಾಡ್ತೀನಿ. ಓಪನ್ ಮಾಡಿದ್ರೆ PowerPoint presentation create ಆಗಿರುತ್ತೆ. ಇದಕ್ಕೆ ನೀವು ಯಾವ ಥರ ಅಲಂಕಾರ ಬೇಕಾದ್ರೂ ಮಾಡ್ಕೋಬೋದು. ನೀವು ಹೇಗೆ ಬೇಕೋ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಡಿಸೈನ್ ಮಾಡಿಕೊಂಡು ನೀವು ಪ್ರೆಸೆಂಟೇಷನ್ ಪ್ರೆಸೆಂಟ್ ಕೊಡ್ಬೋದು ಫ್ರೆಂಡ್ಸ್. ಸೊ ಈ ಥರ ನಿಮ್ಮ ಪ್ರೆಸೆಂಟೇಷನ್ಗೂ ಹೆಲ್ಪ್ ಆಗುತ್ತೆ ChatGPT. So ಇದು ChatGPT ಒಂದು A I tool. ಇದನ್ನ ಸ್ಮಾರ್ಟಾಗಿ ಯೂಸ್ ಮಾಡಿ, ಬಟ್ ಡಿಪೆಂಡ್ ಆಗೋಕ್ಕೆ ಹೋಗಬೇಡಿ ಇದ್ರ ಮೇಲೆ. ಆಲ್ವೇಸ್ ನೀವು ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ನೀವು ಮಾಡಿ ಅದು ಕೊಟ್ಟಿರೋ ಸರಿ ಇದೆಯಾ ಇಲ್ವಾ ಅಂತ. ಮತ್ತು ಪ್ರಾಂಪ್ಟ್ನ ಬರೆಯೋಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ನೀವು ಕರೆಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟರೆ ನಿಮ್ಮ ಅದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಕೊಡತಕ್ಕಂಥ ಕೆಲಸ ಮಾಡುತ್ತೆ. ಸೊ ಫ್ರೆಂಡ್ಸ್, ಇದು ChatGPT for office ವರ್ಕ್ಗೆ complete demo ಇತ್ತು ಫ್ರೆಂಡ್ಸ್. ಇದು ನಿಮ್ಗೆ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಕ್ಲಿಕ್ ಮಾಡಿ ಫ್ರೆಂಡ್ಸ್. Thank you.